ಬಿಜೆಪಿ ಪರನೂ ಅಲ್ಲ, ನಾವು ರಾಷ್ಟ್ರೀಯ ಬಹುಜನ ಸಮಾಜ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ನಾವು ಅವ್ರ ಪರನೂ ಅಲ್ಲ ಇವ್ರ ಪರನೂ ಅಲ್ಲ. ನಾನು ಹೇಳೋ ಉದ್ದೇಶ ಏನಂತಂದ್ರೆ, ಕಳೆದ ಬಾರಿ ಬಜೆಟ್ ಅಲ್ಲಿ ಕೃಷಿಗೆ 2.47% ಕೊಟ್ಟಿದೆ. ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಮತ್ತೆ ಯಾವ್ದೋ ಸರ್ಕಾರ ಕೊಟ್ಟಿರ್ಬೋದು. ಆದ್ರೆ ಬಿಜೆಪಿ ಸರ್ಕಾರ ಏನ್ ಹೇಳ್ಕೊಂಡು ಈ ದೇಶದಲ್ಲಿ ಅಧಿಕಾರಕ್ಕೆ ಬಂತು? ಕಾಂಗ್ರೆಸ್ 70 ವರ್ಷ ಈ ದೇಶನ ಲೂಟಿ ಮಾಡಿದೆ, ನಾವು ನಿಮ್ಮನ್ನೆಲ್ಲ ತಿದ್ದಿ ತೀಡಿ ಇಡೀ ವಿಶ್ವನೇ ವಿಶ್ವಗುರು ಮಾಡ್ತೀವಿ ಭಾರತನ ಮತ್ತೊಮ್ಮೆ ಅಂತ ಹೇಳಿ ತಾವು ಅಧಿಕಾರಕ್ಕೆ ಬಂದಿರೋರು ಬಿಜೆಪಿ ಅವರು. ಕೃಷಿ ಕ್ಷೇತ್ರ ನಮ್ಮ ಭಾರತದಲ್ಲಿ 80% ಜನ ಇವತ್ತಿಗೂ ಸಹ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. 2.4% 47% ಇರ್ತಕ್ಕಂಥ ಕೃಷಿ ಬಜೆಟ್ ನ ಕಡಿತಗೊಳಿಸಿ 1.75% ಇಳಿಸಿದ್ದಾರೆ. ಇದರಲ್ಲಿ ಕಾಂಗ್ರೆಸ್ದು ತಪ್ಪಿದೆ, ಬಿಜೆಪಿದು ತಪ್ಪಿದೆ. ಯಾಕಂತಂದ್ರೆ 90 ಜನ MP ಇವತ್ತು ಸಂಸತ್ತಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ. ಇವ್ರದ್ದು ಒಂದು ನೈತಿಕ ಹಕ್ಕು, ನೈತಿಕತೆ ಕಳೆದುಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಯಾಕಂತಂದ್ರೆ 90 ಜನ ಎಂಪಿಗಳು ಇರ್ತಕ್ಕಂಥ ವಿರೋಧ ಪಕ್ಷದ ಕಾಂಗ್ರೆಸ್ ಅವರು ಈ ಬಜೆಟ್ ಮೇಲೆ ಯಾವುದೇ ಒಂದು ವಿರೋಧನೆ ವ್ಯಕ್ತಪಡಿಸ್ತಾ ಇಲ್ಲ. ಇವಾಗ ನೀವು ಮೊದಲೇ ಒಂದು ಪ್ರಶ್ನೆ ಕೇಳಿದ್ರಿ, ಮೀಸಲು ಕ್ಷೇತ್ರದಿಂದ ಹೋಗಿರ್ತಕ್ಕಂಥ ಎಂಪಿಗಳು, ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಎಂಪಿಗಳು ನಮ್ಮ ರಾಜ್ಯಕ್ಕೆ ಯಾವುದೇ ಒಂದು ಅನುದಾನ ತರಕ್ಕೆ ವಿಫಲ ಆಗಿದ್ದಾರೆ ಅಂತ ಹೇಳಿ. ನಾನ್ ಹೇಳಕ್ ಇಷ್ಟಪಡ್ತೀನಿ, ಇದು ನಾನ್ ಹೇಳ್ತಾ ಇಲ್ಲ, ಬಾಬಾ ಸಾಹೇಬರು 70 ವರ್ಷಗಳ ಹಿಂದೆನೆ ಹೇಳಿದ್ರು, ನೀವು ಕಾಂಗ್ರೆಸ್ ಅಂತ ಪಕ್ಷಗಳಿಗೆ ಗುಲಾಮರಾಗಿ ಹೋಗುವುದು ನಮ್ಮ ಸಮಾಜದ ಏಳಿಗೆಗಾಗಲ್ಲ. ಒಂದು ಇಂಗ್ಲಿಷ್ ಅಲ್ಲಿ ಒಂದು ಮಾತು ಹೇಳ್ತಾರೆ, ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಗೆದ್ದಿರ್ತಕ್ಕಂಥ MP MLAಗಳು ಯಾವ ರೀತಿ ಇದಾರೆ ಅಂತಂದ್ರೆ ಮಜಲ್ಡ್ ಡಾಗ್ಸ್ ಅಂತ ಹೇಳಿ ಬಾಬಾ ಸಾಹೇಬರು ಒಂದು ಪದ ಬಳಸಿದ್ರು. ಮಜಲ್ಡ್ ಡಾಗ್ಸ್ ಅಂತಂದ್ರೆ ಬಾಯಿ ಕಟ್ಟಿದ ನಾಯಿಗಳು. ಮೀಸಲು ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ MP MLAಗಳು ಅವರ ಪಕ್ಷದ ಗುಲಾಮರೇ ಹೊರತು ಸಮಾಜದ ಗುಲಾಮರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಪಕ್ಷದ ನಾಯಿಗಳೇ ಹೊರತು ಸಮಾಜದ ನಿಯತ್ತಿನ ನಾಯಿಗಳಾಗಿ ಇವತ್ತಿಗೂ ಸಹ ಅವರು ಇದಾಗಿಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ಗೂ ವಿರೋಧ ವ್ಯಕ್ತಪಡಿಸ್ತೀವಿ, ಯಾಕೆ ಬಿಜೆಪಿಗೂ ವಿರೋಧ ವ್ಯಕ್ತಪಡಿಸ್ತೀವಿ. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ 78 ಬಾರಿ ಸಂವಿಧಾನನ ತಿದ್ದುಪಡಿ ಮಾಡಿದ್ದಾರೆ. ಬಿಜೆಪಿ ಅವರು ಓಪನ್ ಆಗಿ ಹೇಳ್ತಾ ಇರ್ಬೋದು, ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ. ಆದ್ರೆ 70 ವರ್ಷಗಳ ಆಳ್ವಿಕೆಯಲ್ಲಿ ಕಾಂಗ್ರೆಸ್ ಅವರು 78 ಬಾರಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಸಂವಿಧಾನನ ತುಂಬಾ ಒಂದು ಜರ್ಜರಿ ಸ್ಥಿತಿಗೆ ತಂದು ನಿಲ್ಲಿಸಿರ್ತಕ್ಕಂಥ ಮೊದಲನೇ ಶ್ರೇಯ ಯಾರಿಗಾದ್ರೂ ಅದು ಸಲ್ತದ ಅಂತಂದ್ರೆ ಅದು ಕಾಂಗ್ರೆಸ್ ಅವರಿಗೆ ಸಲ್ತದ ಸರ್.
ಸರ್, ಮತ್ತೊಂದು ಮಾತು ಹೇಳಿದ್ರಿ, ಯಾವುದೇ
ನಾವು ಸಾಮಾನ್ಯವಾಗಿ ಒಂದು ಕ್ರಾಸ್ ಚೆಕ್ ಮಾಡ್ಕೊಳ್ಬಹುದು ಸರ್. ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಹೇಳೋದಿಷ್ಟೇ, ಈ ದೇಶದಲ್ಲಿ ರಸ್ತೆ ಮತ್ತು ಕಾಮಗಾರಿನ ಸಂಪೂರ್ಣವಾಗಿ ಎ ಕ್ಲಾಸ್ಗೆ ಒಯ್ದಿದ್ದಾರೆ ಯಾರು PWD minister Nitin Gadkari ಅವರು ಅಂತ ಹೇಳಿದ್ರು ಸರ್. ಸರಿ, ಒಪ್ಕೊಳ್ಳೋಣ. ಈ ದೇಶದಲ್ಲಿ ಇವತ್ತಿಗೂ ಸಹ 80% ಜನ ಕೃಷಿ ಮೇಲೆ ಅವಲಂಬಿತರಾಗಿರೋರು ಮತ್ತು ಭೂರಹಿತ ಕಾರ್ಮಿಕರಾಗಿದ್ದಾರೆ. ಅವರಿಗೆ ನಿಗದಿತವಾದ ಭೂಮಿನೇ ಇಲ್ಲ. ಪಟ್ಟ ಜಮೀನಿದ್ರೆ ಇನಾಮಿ ಜಮೀನ್ ಅಂತ ಹೇಳಿ ಸರ್ಕಾರಿ ವಲಯದಲ್ಲಿ ಅರಣ್ಯ ಇಲಾಖೆಯವರು ಸಸಿಗಳನ್ನ ನೆಡುವ ಮೂಲಕ ಆ ಜಮೀನನ್ನ ಕಸಿದುಕೊಳ್ತಾರೆ. ಇನ್ನು ಉಳಿದಿರ್ತಕ್ಕಂಥ ಈ 70% ಜನ ರೈತರು ಬೇರೆಯವ್ರ ಭೂಮಿ ಮೇಲೇನೆ ಅವಲಂಬಿತರಾಗಿದ್ದಾರೆ. ಇವಾಗ ನಾನು ಹೇಳೋದು ಏನಂತಂದ್ರೆ, ತಾವು ಕೇಳಿರೋ ಪ್ರಶ್ನೆಗೆ ನೇರ ಉತ್ತರ ಸರ್, 80% ಬಡವರು ಇರ್ತಕ್ಕಂಥ ಈ ದೇಶದಲ್ಲಿ ಯಾವ ಒಬ್ಬ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ SC ST OBC business ಮ್ಯಾನ್ಗಳು transport ಇಂಡಸ್ಟ್ರಿಯಲ್ಲಿ ಇದ್ದಾರೆ ಸರ್, ತಾವು ಹೇಳಬೇಕು.
ಯಾವ ಲಾರಿ ಮತ್ತು ಸರಕು ಸಾಗಣೆಯಲ್ಲಿ ದೊಡ್ಡ ಮಟ್ಟದ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಆಗಿರ್ಲಿ, ಬಸ್ ಆಗಿರ್ಲಿ, ಲಾರಿ ಆಗಿರ್ಲಿ, ಸಣ್ಣ ಗೂಡ್ಸ್ ವಾಹನಗಳಾಗಿರ್ಲಿ, ಈ ದೇಶದಲ್ಲಿರ್ತಕ್ಕಂಥ ಯಾವುದೇ 80% ಜನರ ಹತ್ರ ಇದು ಯಾವುದೇ ಅಲ್ಲ. ಇದು ಕೇವಲ ಕಾರ್ಪೊರೇಟರ್ ಸೆಕ್ಟರ್ಗಳಿಗೆ ಒಂದು ಹೆಲ್ಪ್ ಆಗಲ್ಲ ಅಂತ ಹೇಳಿ ನಿತಿನ್ ಗಡ್ಕರಿ ಅವರು ಮಾಡಿದ್ದಾರೆ. ಅದು ನೇರವಾಗಿ ಅದಾನಿ ಮತ್ತು ಅಂಬಾನಿ ಅಂತ ಈ ದೇಶದ ಲೂಟಿಕೋರರಿಗೆ ಮಾತ್ರ ಹೆಲ್ಪ್ ಆಗುತ್ತೆ ಸರ್. ಈ ದೇಶದ ಸಾಮಾನ್ಯ ಜನರಿಗೆ ಹೆಲ್ಪ್ ಆಗಲ್ಲ ಸರ್.
Thank you.
ಸ್ವಾಗತವನ್ನು ಕೋರ್ತೇನೆ. ಏನಿವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ, ಹೀಗಾಗಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಏನು ಕೇಂದ್ರ ಬಜೆಟ್ ಘೋಷಣೆ ಮಾಡಿದೆ, ಅದರಲ್ಲಿ SC ST OBC minorities ಮತ್ತು ಎಲ್ಲ ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗಿದೆ. ಸಂವಿಧಾನ ಏನು ಹೇಳುತ್ತೆ, ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು ಅಂತ ಹೇಳುತ್ತೆ. ಆದರೆ ಈ ಬಜೆಟ್ನಲ್ಲಿ ಯಾವುದೇ ಕೆಳವರ್ಗದವರಿಗೆ ಮತ್ತು ಹಿಂದುಳಿದ ವರ್ಗದವರಿಗೂ ಅನ್ಯಾಯವಾಗಿದೆ, ಕಡೆಗಣಿಸಲಾಗಿದೆ. ಹೀಗಾಗಿ ಈ ದೇಶದ ಎಲ್ಲ ಜನಾಂಗದವರಿಗೂ ಕೂಡ ಏನಾದರೂ ವೋಟ್ ಬ್ಯಾಂಕ್ ಆಗಿ ಅವರು ಬಿಜೆಪಿದವರು ಏನು ಬಜೆಟ್ ಘೋಷಣೆ ಮಾಡಿದ್ದಾರೆ, ಅದು ಕೇವಲ ಅವರು ವೋಟ್ ಬ್ಯಾಂಕ್ ಆಗಿ ಬಜೆಟ್ ಘೋಷಣೆ ಮಾಡಿರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತ ಜಿಲ್ಲಾ ಘಟಕದ ವತಿಯಿಂದ ಬೀದರ್ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ರಾಜ್ಯ ನಾಯಕರುಗಳು ಎಲ್ಲರೂ ಸೇರಿ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಹೀಗಾಗಿ ಈ ಕೇಂದ್ರದ ಏನು ಬಜೆಟ್ ಮಂಡನೆ ಮಾಡಿದ್ದಾರೆ, ಅದು ಅವೈಜ್ಞಾನಿಕವಾಗಿರ್ತದೆ. ಇದನ್ನು ನಾವು ನಮ್ಮ ಪಕ್ಷದ ವತಿಯಿಂದ ಖಂಡಿಸ್ತೀವಿ. ಯಾಕೆಂದ್ರೆ ಈ ಹಿಂದೆನೂ ಕೂಡ ಯಾವುದೇ ಒಂದು ಮೀಸಲಿಟ್ಟಿರೋ ಈ ಬಜೆಟಲ್ಲಿ ಮತ್ತೆ ಇವಾಗಲೂ ಕೂಡ ಯಾವುದೇ ಅಭಿವೃದ್ಧಿ ಕಾಣ್ತಾ ಇಲ್ಲ ಇದರಲ್ಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಪತ್ರಿಕಾಗೋಷ್ಠಿ ತಾವೆಲ್ಲ ಬಂದಿದ್ರಿ, ಇಷ್ಟನ್ನು ಹೇಳಿ ನನ್ನ ಮಾತಿಗೆ ಮುಗಿಸ್ತೀನಿ.
ಸರ್, ಮೀಸಲಾತಿಯನ್ನು ಪಡೆದು ಸಂಸದರಾಗಿ ನಮ್ಮ ರಾಜ್ಯದಿಂದ ಹೋಗಿ ಕುಂತವರು ನಮ್ಮ ರಾಜ್ಯಕ್ಕೆ ಯಾಕೆ ನಮ್ಮ ರಾಜ್ಯದ ಕುರಿತು ಚಿಂತನೆ ಮಾಡ್ತಿಲ್ವೋ, ನಮ್ಮ ರಾಜ್ಯಕ್ಕೆ ಬಜೆಟ್ ಬೇಕಂತ ಕೇಳ್ತಾ ಇಲ್ವೋ, ಏನಾಗಿದೆ ಸರ್? ಮತ್ತು ನೀವು ಯಾಕೆ ಇಷ್ಟು ವಿಳಂಬ?
ನಾಯಕರುಗಳು ಎಲ್ಲ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ನಿನ್ನೆ 2 ದಿವಸ ನಾವು ಬೇರೆ ಕಡೆ ಇರೋದ್ರಿಂದ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ವಿಳಂಬ ಆಯ್ತು 2 ದಿವಸ, ಹಾಗಾಗಿ ಇವತ್ತು ಕರೆದಿದ್ದೀವಿ. ಈಗ ಏನು ಮೀಸಲು ಕ್ಷೇತ್ರದಿಂದ ಏನು ಸಂಸದರಾಗಿ ಗೆದ್ದು ಹೋಗ್ತಾ ಇದ್ದಾರ ಅವರೆಲ್ಲರೂ ಕೂಡ ಅವು ಬ್ರಾಹ್ಮಣವಾದಿ ಪಕ್ಷಗಳಿಗೆ ಏನದಂತಂದ್ರೆ ಅವರು ಗುಲಾಮ್ತನದಿಂದ ಅವರು ಆಯ್ಕೆಯಾಗಿ ಅವರು ಗುಲಾಮ್ತನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಸಂವಿಧಾನದ ಆಶಯಗಳು ಎತ್ತಿಹಿಡಿಯುವಂಥ ಕೆಲಸ ಮಾಡ್ತಾ ಇಲ್ಲ. ಇದು ವಿಪರ್ಯಾಸ ಇದೆ. ಅಷ್ಟು ಸುಲಭವಾದ ಕೆಲಸ ಇಲ್ಲ. ಯಾಕಂದ್ರೆ ಅವರು ಬಹುಮತದಲ್ಲಿ ಬಂದಿದ್ದಾರೆ ಅಂತ ಹೇಳಿ ಏನೋ ಒಂದು ಹೇಳಿಕೆ ಕೊಡ್ತಿರ್ಬೋದು ಬಿಜೆಪಿ ಸರ್ಕಾರ. ಆದ್ರೆ ಈ ದೇಶದ SC ST OBC minority ಎಲ್ಲಾ ಜನಾಂಗದವರು ಹಾಗೂ ಏನು ಸಂವಿಧಾನದ ಅನುಯಾಯಿಗಳಿದ್ದಾರೆ ಈ ದೇಶದಲ್ಲಿ ಕ್ರಾಂತಿಯನ್ನು ಮಾಡ್ತಾರೆ.
प्रश्न तो संभव कपड़े निकाल रहा
ಹೀಗಾಗಿ ಸಂವಿಧಾನ ಬದಲಿಸೋದಷ್ಟು ಸುಲಭ ಅಲ್ಲ. ಅವ್ರು ಹೇಳಿಕೆ ಯಾಕೆ ಕೊಡ್ತಾರೆ ಅಂದ್ರೆ ಎಲ್ಲ ಜಾತಿ ಮಧ್ಯದಲ್ಲಿ ಜಗಳ ಆಗಬೇಕು, ಈ ದೇಶದಲ್ಲಿ ಏನೋ ಕೋಮುವಾದಿ ಇರಬೇಕು, ಅವರು ಅಧಿಕಾರದಲ್ಲಿ ಇರ್ಬೇಕು ಅನ್ನೋದು ಒಂದು ಆಶೆಯಿಂದ ಅವರು ಹೇಳಿಕೆ ಕೊಡ್ತಾರೆ ಅಷ್ಟೇ.
Okay sir.